ಬಾಬಾ ಸಾಹೇಬರ ದೂರದೃಷ್ಟಿ ಎಷ್ಟಿತ್ತು, ಇಷ್ಟನ್ನು ಅರ್ಥ ಮಾಡ್ಕೊಳ್ಬಹುದು. ಮೊದಲನೇ ಬಾಬಾ ಸಾಹೇಬರು ಹೇಳ್ತಾರೆ, ಜಾತಿಯನ್ನ ನಿರ್ಧಾರ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನ ಅಳೆಯೋದಕ್ಕೆ ಮೂರು ಕೌಂಟ್ ಮಾಡಬೇಕಾಗತ್ತೆ ಅಂತ, ಮೂರು ಸಂಗತಿಗಳನ್ನು ಕೌಂಟ್ ಮಾಡಬೇಕಾಗತ್ತೆ. ಮೊದಲನೇದು ಅವನ ದೈಹಿಕ ಅನುವಂಶೀಯತೆ, ಅವನ ತಂದೆ ತಾಯಿ ಯಾರು ಅಂತ. ಅವನ ತಂದೆ ತಾಯಿ ಸಮರ್ಥನಾಗಿದ್ರೆ ಫಿಫ್ಟಿ ಪರ್ಸೆಂಟ್ ಮಗ ಸಮರ್ಥನೆ ಆಗ್ತಾನೆ. ಅವ್ರ ತಂದೆ ತಾಯಿ ಎಜುಕೇಟೆಡ್ ಆದ್ರೆ ಬಹುತೇಕ ಮಗು ಎಜುಕೇಟೆಡ್ ಆಗುತ್ತೆ. ಎಜುಕೇಟೆಡ್ ಫ್ಯಾಮಿಲಿಯಿಂದ ಬಂದಿರುವಂತ ಮಕ್ಕಳು ಎಜುಕೇಟೆಡ್ ಆಗ್ತಾರೆ. ಸೊ ಮೊದಲನೇದು ಹಂತ ಅವನ ದೈಹಿಕ ಅನುವಂಶೀಯತೆ ನೋಡಬೇಕು. ಎರಡನೇದು ತಾಯಿ ತಂದೆ ಆರೈಕೆ, ಅವ್ರು ಕೊಡುವಂತ ಸಾಮಾಜಿಕ ವ್ಯವಸ್ಥೆಗಳೂ ಕೂಡ ಒಬ್ಬ ವ್ಯಕ್ತಿಯ ಸಾಮರ್ಥ್ಯದ ಮೇಲೆ ನಿರ್ಣಯ ಕೊಡುತ್ತೆ. ಉದಾಹರಣೆಗೆ ಒಬ್ಬ ಡಾಕ್ಟರ್ ದಂಪತಿಗಳಿಗೆ ಹುಟ್ಟಿರುವಂತ ಮಗ, ಅವನಿಗೆ ಸಿಗುವಂತ ಎನ್ವಿರಾನ್ಮೆಂಟೇ ಡಾಕ್ಟರ್ ಆಗಬಲ್ಲಂತ ಎನ್ವಿರಾನ್ಮೆಂಟ್ ಇರುತ್ತೆ. ಒಂದು ಟೀಚರ್ ಮನೆಯಲ್ಲಿ ಹುಟ್ಟಿರುವಂತ ಮಗುವಿಗೆ ಸಾಧಾರಣವಾಗಿ ಒಂದು ಸಹಜವಾಗಿರುವಂತ ಒಳ್ಳೆ ಎನ್ವಿರಾನ್ಮೆಂಟ್ ಸಿಗುತ್ತೆ. ಬೆಂಗಳೂರಿನ ಸಾಫ್ಟ್ವೇರ್ ಇಂಜಿನಿಯರ್ಗಳ ಮನೆಯಲ್ಲಿ ಹುಟ್ಟಿರುವಂತ ಮಕ್ಕಳಿಗೆ ಸಾಧಾರಣವಾಗಿ ಒಂದು ಒಳ್ಳೆ ಎನ್ವಿರಾನ್ಮೆಂಟ್ ಸಿಕ್ಕಿರುತ್ತೆ. ಎನ್ವಿರಾನ್ಮೆಂಟ್ ಮತ್ತು ಆ ತಂದೆ ತಾಯಿ ಏನ್ ಒದಗಿಸ್ಕೊಡ್ತಾರೆ, ಇದು ಎರಡನೇದು. ಮೊದಲನೇದು ಅನುವಂಶೀಯತೆ, ಯಾರು ತಂದೆ ತಾಯಿ ಅನ್ನೋದು, ಮತ್ತೆ ಎರಡನೇದು ಅವ್ರಿಗೆ ಸಿಗುವಂತ ಎನ್ವಿರಾನ್ಮೆಂಟ್ ಎಂಥದ್ದು ಅಂತ. ಮೂರನೇದು ಅವನ ಸ್ವಂತ ಸಾಮರ್ಥ್ಯ. ಮೂರರ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ಸಾಮರ್ಥ್ಯವನ್ನು ನಿರ್ಧಾರ ಮಾಡಬಹುದು. ಆದ್ರೆ ಈಗ ಪ್ರಾಬ್ಲಮ್ ಏನು ಅಂದ್ರೆ, ಮೊದಲ ಎರಡರಲ್ಲಿ ನನ್ನ ಮತ್ತು ನಿಮ್ಮ ಪಾತ್ರ ಏನಿಲ್ಲ. ನಾವೇನು ದೇವರಿಗೆ ಏನು ಅಪ್ಲಿಕೇಶನ್ ಹಾಕೊಂಡೇನು ಬರ್ಲಿಕ್ಕಾಗೋದಿಲ್ಲ. ಇಂಥ ಮನೆಯಲ್ಲೇ ಹುಟ್ಟಿಸು ನಮ್ಮನ್ನ ಕೇಳಲಿಕ್ಕಾಗಿದ್ಯಾ? ಇಂಥ ಸಾಮಾಜಿಕ ಸ್ಥಿತಿಗತಿಯನ್ನು ಕೊಡುವಂತ ನಾವೇನು ಕೇಳಲಿಕ್ಕಾಗತ್ತಾ? ಹೆಂಗೋ ಹುಟ್ಟು ಬಂದಿದ್ದೀವಿ. ಮತ್ತದನ್ನು ಶಾಸ್ತ್ರದ ಆಧಾರದ ಮೇಲೆ ಇದು ಪೂರ್ವಜನ್ಮ ಪುನರ್ಜನ್ಮ ಎಲ್ಲ ಪಕ್ಕಕ್ಕಿಡಿ. ಆದ್ರೆ ನೇರವಾಗಿ ವಸ್ತುನಿಷ್ಠವಾಗಿ ಆಲೋಚನೆ ಮಾಡೋದಾದ್ರೆ ಇದಕ್ಕೂ ನಮಗೂ ಸಂಬಂಧ ಇಲ್ಲ. ಇನ್ನಿರೋದು ಮೂರನೇದು ಫೈಟ್ ಮಾಡೋದು ಮಾತ್ರ. ಒಬ್ಬ ಅಸ್ಪೃಶ್ಯನಿಗೆ ಮೂರನೇದ್ರಲ್ಲಿ ಮಾತ್ರ ಈಕ್ವಲ್ ರೈಟ್, ಮೊದಲ ಎರಡರಲ್ಲಿ ಇಲ್ಲ. ಗ್ರೌಂಡ್ ಪ್ರಾಬ್ಲಮ್ ಇರೋದು ಅಲ್ಲಿ ಅಂತ. ಹೀಗಾಗಿ ಆ ಮೊದಲ ಎರಡರಲ್ಲಿ ಅವನು ಇಲ್ಲದೆ ಇರೋದ್ರಿಂದ ಅವನು ಎಲ್ಲರಿಗಿಂತಲೂ ಹಿಂದುಳಿಯುವಂಥ ಸಾಧ್ಯತೆಗಳು ಜಾಸ್ತಿ. ಬಾಬಾ ಸಾಹೇಬರ ಮೊದಲನೇ ಚಿಂತನೆ ಇದು. ನಾವು ಇದು ಇದನ್ನ ಆಳವಾಗಿ ವಿಶ್ಲೇಷಣೆ ಮಾಡ್ತಾ ಮನಸ್ಸೊಳಗೆ ಕೇಳ್ಕೊಳ್ತಾ ಹೋಗಿ, ಹೀಗಾಗಿಯೇ ಅವ್ರಿಗೆ ಆ ಎನ್ವಿರಾನ್ಮೆಂಟ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕಾದರೂ ಪ್ರಯತ್ನ ಪಡಬೇಕು ಅಂತ ನಮ್ಗೆಲ್ರಿಗೂ ಇರುವಂತ ದೊಡ್ಡ ಜವಾಬ್ದಾರಿ ಅಂತ. ಎರಡನೇದು ಬಾಬಾ ಸಾಹೇಬ್ರು ಹೇಳಿದ್ರು, ಜಾತಿ ಅಂತಂದ್ರೆ ನಮ್ಮ ದೃಷ್ಟಿಯಿಂದ ಶ್ರಮ ವಿಭಜನೆ. ಬೇರೆ ಬೇರೆ ಕೆಲಸ ಮಾಡೋರು ಬೇರೆ ಬೇರೆ ಜಾತಿ ಅಂತ ಕರಿತೀವಿ. ಆದ್ರೆ ಬಾಬಾ ಸಾಹೇಬ್ರು ಹೇಳಿದ್ರು, ಇದು ಶ್ರಮ ವಿಭಜನೆ ಅಲ್ಲ, ಶ್ರಮಿಕರ ವಿಭಜನೆ. ಯಾರ್ಯಾರು ಶ್ರಮ ಹಾಕುವವರಿದ್ದಾರೋ ಅವರನ್ನೇ ಡಿವೈಡ್ ಮಾಡಿ ಬಿಟ್ಬಿಟ್ಟಿದ್ದೀರಾ ಅಂತಂದ್ರು ಬಾಬಾ ಸಾಹೇಬ್ರು. ಯಾಕೆ ಹೇಳಿದ್ರು ಅವರು ಅಂತಂದ್ರೆ, ಅವ್ರು ಹೇಳಿದ್ರು, ಯಾರ್ಯಾರು ಶ್ರಮಿಕರಿದ್ದಾರೋ ಅವರು ತನ್ನ ಆಸಕ್ತಿಗೆ ತಕ್ಕಂತೆ ಬೇರೆ ಶ್ರಮ ಮಾಡಬಹುದಾಗಿರುವಂತ ಅವಕಾಶವನ್ನ ಜಾತಿ ಪದ್ಧತಿ ಕಲ್ಪಿಸೋದೇ ಇಲ್ಲ ಅಂತ. ಕುಂಬಾರನ ಮಗ ನಾಳೆ ಏನಾದ್ರೂ ನಾನು ಚಮ್ಮಾರಿಕೆ ಮಾಡ್ತೀನಿ ಅಂದ್ರೆ ತಲೆಗಿಲೆ ಕೆಟ್ಟಿದ್ಯಾ ನಿನಗೆ? ನಿಮ್ಮಪ್ಪ ಏನ್ ಮಾಡ್ತಿದ್ರು ಅದನ್ನು ಮಾಡು ಅಂತಾರೆ. ನಾವು ಅದಕ್ಕೆ ಕಾರಣ ಕೊಡ್ಬೋದು. ನಾವೆಲ್ಲ ಮುಂದುವರಿದ ಜನ ಬಹಳ ಚಂದ ಕಾರಣ ಕೊಡ್ತಾರೆ. ಕುಂಬಾರಿಕೆ ಅನ್ನೋದು ಅವನ ಜೀನ್ಸ್ ಅಲ್ಲಿ ಬಂದಿರೋದ್ರಿಂದ, ಅವನದನ್ನು ಮಾಡೋದ್ರಿಂದ ಸ್ಕಿಲ್ ಇನ್ನೂ ಡೆವಲಪ್ ಆಗುತ್ತೆ. ಸಾವಿರ ಕಾರಣ ಕೊಡಿ, ಅವನಿಗೆ ಇಂಟ್ರೆಸ್ಟೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಪುರೋಹಿತನ ಮಗನಿಗೆ ನಾನು ಪುರೋಹಿತನಾಗಬೇಕು ಅಂತ ಆಸಕ್ತಿಯೇ ಇಲ್ಲಪ್ಪ. ನೀವು ಹಠ ಹಿಡಿದು ಪುರೋಹಿತನ ಮಗನಾಗಿ ನೀನು ಇಂಜಿನಿಯರ್ ಆಗೋದ, ನಾಚಿಕೆ ಆಗೋದಿಲ್ಲ ಅಂತ ಯಾವತ್ತಾದ್ರೂ ಹೇಳಿದೀವಾ? ಯಾವತ್ತೂ ಹೇಳಲಿಲ್ಲ. ಆದರೆ ಒಂದು ಕುಂಬಾರನ ಮಗ ಮಾತ್ರ ಬೇರೆನಾದ್ರೂ ಮಾಡಿದ್ರೆ ಅವ್ನು ಮಾಡುವಂತಿಲ್ಲ ಅಂತ ಒಂದು ಚೌಕಟ್ಟಿದೆ. ಅಂದ್ರೆ ಇದು ಶ್ರಮಿಕರ ವಿಭಜನೆ, ಶ್ರಮದ ವಿಭಜನೆ ಅಲ್ಲ ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಅದಕ್ಕೆ ಅವರು ಜಾತಿ ಜಾತಿ ಅಂದ್ರೆ ಏನು ಅಂತಂದ್ರೆ ಅವರೊಂದು ಡೆಫಿನೇಷನ್ ಕೊಡ್ತಾರೆ, ಬಹಳ ಚೆನ್ನಾಗಿದೆ. ನೈನ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ಎಷ್ಟು ಚೇಂಜ್ ಆಗಿದೆ ನೋಡಿ, ಇಪ್ಪತ್ತು ವರ್ಷಗಳಲ್ಲಿ ಅವರ ಆಲೋಚನೆಯ ಬದಲಾವಣೆ ಎಷ್ಟು ಅಂತಂದ್ರೆ ಅವ್ರು ಹೇಳಿದ್ರು, ಅಭಿರುಚಿ ಮತ್ತು ಸಾಮರ್ಥ್ಯಗಳನ್ನು ಕೊಂದು ಸಾಂಪ್ರದಾಯಿಕ ನಿಯಮಗಳಿಗೆ ಅಂಟಿಸೋದನ್ನ ಜಾತಿ ಅಂತ ಕರಿಬೋದು ಅಂತ. ನಿಮ್ಮ ಅಭಿರುಚಿ ಮತ್ತು ನಿಮ್ಮ ಸಾಮರ್ಥ್ಯವನ್ನ ಧ್ವಂಸಗೊಳಿಸಿ ಸಾಂಪ್ರದಾಯಿಕವಾದ ನಿಯಮಗಳಿಗೆ ನೀವು ಅಂಟ್ಕೋಬೇಕು ಅಂತ ಯಾರು ಮಾಡ್ತಾರೋ ಅದನ್ನ ಜಾತಿ ಅಂತ ಕರಿಬೋದು ಅಂತ ಬಾಬಾ ಸಾಹೇಬರು ಜಾತಿಗೆ ಒಂದು ವ್ಯಾಖ್ಯಾನ ಮಾಡಿದ್ರು. ಅದಾದ ನಂತರ ಬಾಬಾ ಸಾಹೇಬರು ಹೇಳಿದ್ರು, ಜಾತಿ ಅನ್ನೋ ವಿಚಾರ ಬಂದಾಗ ನಮ್ಮಲ್ಲಿ ಅನೇಕರು ಏನ್ ಹೇಳ್ತೀವಿ ಅಂತಂದ್ರೆ, ನಾವು ಯಾಕೆ ಜಾತಿಯನ್ನು ಮೇಂಟೈನ್ ಮಾಡಬೇಕು ಅಂದ್ರೆ ವಂಶ ಪರಿಶುದ್ಧತೆಗೆ ಮೇಂಟೈನ್ ಮಾಡಬೇಕು ಅಂತ. ಪ್ರಾಮಾಣಿಕವಾಗಿ ಹೇಳಿ, ಶಕರು ಅಂತ ಭಾರತದೊಳಗೆ ಬಂದ್ರಲ್ಲ, ಒಂದಾಗೋದ್ರಲ್ಲ, ಎಲ್ಲಿ ಹೋದ್ರು? ಭಾರತದೊಳಗೆ ಬಂದ ಹೂಣರು ಎಲ್ಲಿ ಹೋದ್ರು? ಭಾರತದೊಳಗೆ ಬಂದ ಪಾರ್ಥಿಯನ್ನರು ಎಲ್ಲೋದ್ರು? ಬಾಬಾ ಸಾಹೇಬ್ರು ಹೇಳ್ತಾರೆ, ಸಂಕರ ಯಾವತ್ತೂ ಆಗೋಗಿದ್ಯಪ್ಪ, ಇನ್ನು ಆಗೋಗೋದಕ್ಕೇನು ಬಾಕಿ ಉಳಿದಿಲ್ಲ ಅಂತ. ಯಾರ್ಯಾರ ಜೊತೆ ಯಾವಾಗ ಯಾವಾಗ ಯಾರ್ಯಾರು ಸೇರ್ಕೊಂಡು ಸಂಕರ ಆಗೋಗಿದ್ಯೋ ದೇವರೇ ಬಲ್ಲ, ಗೊತ್ತಿಲ್ಲ ಅಂತ. ಅದಕ್ಕೆ ಅವ್ರು ಹೇಳುದು, ದಕ್ಷಿಣದ ಬ್ರಾಹ್ಮಣ, ತಮಿಳುನಾಡಿನ ಬ್ರಾಹ್ಮಣ, ಕರ್ನಾಟಕದ ಬ್ರಾಹ್ಮಣ, ಆಂಧ್ರದ ಬ್ರಾಹ್ಮಣ, ಕೇರಳದ ಬ್ರಾಹ್ಮಣ, ಆರ್ಥೋಡಾಕ್ಸ್ ಬ್ರಾಹ್ಮಣ. ಸ್ವಲ್ಪ ಬಂಗಾಳಕ್ಕೆ ಹೋಗಿ ನೋಡಿ, ಅವ್ನು ಮೀನು ತಿಂತಾನೆ. ಅವನ್ ಮೀನು ಅನ್ನೋದು ಅದನ್ನ ಗಂಗಾಫಲ ಅಂತ ಕರೀತಾನೆ. ಈ ಬ್ರಾಹ್ಮಣನಿಗೆ ಆ ಬ್ರಾಹ್ಮಣನ ಕಂಡ್ರಾಗುದಿಲ್ಲ. ಏನಪ್ಪಾ ಇದು, ಇಬ್ರು ಬ್ರಾಹ್ಮಣರೇ, ಸಂಕರ ಎಲ್ಲ ಆಯ್ತು, ಮತ್ತೆ ಹಂಗಿದ್ರೆ ಹೆಂಗ್ ಬ್ರಾಹ್ಮಣರಾಗಿ ಉಳಿದ್ರು? ಬಾಬಾ ಸಾಹೇಬರು ಕೇಳುವಂತ ಪ್ರಶ್ನೆ ಇದು, ಇದು ಸಾಧ್ಯ ಇಲ್ಲದ್ದು ಅಂತ. ಪಂಜಾಬ್ ಮತ್ತು ಬಂಗಾಳದ ಬ್ರಾಹ್ಮಣರಿಬ್ಬರ ವ್ಯಕ್ತಿತ್ವ ಬೇರೆ ಅಂತ ಬಾಬಾ ಸಾಹೇಬರು ತುಂಬಾ ಗಟ್ಟಿ ದನಿಯಲ್ಲಿ ಹೇಳ್ತಾರೆ. ಇದು ಹೇಳಿ ಅವ್ರು ಹೇಳ್ತಾರೆ, ಈ ಕಾರಣಕ್ಕೋಸ್ಕರ ಈ ದೇಶದಲ್ಲಿ ಉಂಟಾದ ಈ ವರ್ಗದ ಈ ಪರಿಕಲ್ಪನೆ ಇದೆಯಲ್ಲ, ಎಂತ ಭಯಾನಕವಾಗಿತ್ತು ಅಂತಂದ್ರೆ, ಈ ದೇಶದಲ್ಲಿ ಒಂದು ಕಾಲದಲ್ಲಿ ಪೇಶ್ವೆಗಳ ಕಾಲವನ್ನು ಅವರು ಉಲ್ಲೇಖ ಮಾಡಿ ಹೇಳ್ತಾರೆ. ಅವರ ಆ ಲೇಖನದುದ್ದಕ್ಕೂ ಆ ಭಾಷಣದುದ್ದಕ್ಕೂ ಒಂದು ಮೂರ್ನಾಲ್ಕು ಉಲ್ಲೇಖ ಮಾಡ್ತಾರೆ. ಮೊದಲನೇದು, ಪೇಶ್ವೆಗಳ ಕಾಲದಲ್ಲಿ ಅಸ್ಪೃಶ್ಯರು ಸೊಂಟಕ್ಕೊಂದು ಪೊರಕೆ ಕಟ್ಕೊಂಡು ಬರಬೇಕಾಗಿತ್ತು. ಯಾಕೆ ಅಂದ್ರೆ ಅವನು ನಡೆದಿರುವಂತ ಆ ನೆಲದ ಧೂಳು ಹಾಗೆ ಉಳಿಯದೆ ಅದನ್ನು ಅವನು ಗುಡಿಸ್ಕೊಂಡು ಬಂದ್ಬಿಡಬೇಕಿತ್ತು ಅನ್ನೋ ರೂಲ್ ಇತ್ತು ಅಂತ. ಹಾಗೆ ಕುತ್ತಿಗೆಗೊಂದು ಮಡಕೆ ಕಟ್ಕೋಬೇಕಿತ್ತಂತ, ಅವನು ಎಲ್ಲೂ ಉಗಿಯುವಂತಿಲ್ಲ, ಅವನು ಉಗಿಬೇಕಾಗಿರೋದು ಅವನು ಕುತ್ತಿಗೆಯಲ್ಲೇ ಉಗಿಬೇಕು ಅನ್ನುವಂಥ ನಿಯಮಗಳನ್ನು ಮಾಡ್ಕೊಂಡಿದ್ವಿ. ಎಲ್ಲಿಂದ ಬಂತು ಈ ನಿಯಮಗಳು? ಯಾತಕ್ ಬಂತು?
ಈ ನಿಯಮಗಳು ಇರಲಿಲ್ಲ ಅಂತ ದಯವಿಟ್ಟು ಸಾಧಿಸ್ಲಿಕ್ಕೆ ಹೋಗ್ಬೇಡಿ, ಇತ್ತು ಇವು. ಇವುಗಳು ಇದ್ದಿದ್ರಿಂದನೇ ದಾಖಲೆ ಬರೆದಿರೋದು. ಅದಾದ ನಂತರ ಅವರು ಮಧ್ಯ ಭಾರತದ, ನನಗೂ ಇದನ್ನು ಓದಿದಾಗ ಮೊದಲನೇ ಬಾರಿ ಬಹಳ ಆಶ್ಚರ್ಯ ಅನ್ನಿಸ್ತು, ಇಷ್ಟು ಕ್ರೌರ್ಯ ಇತ್ತ ನಮಗೆ. ಬಾಬಾ ಸಾಹೇಬರದೊಂದು ವಾಕ್ಯ ಇದೆ, ನಾನು ಮುಂದೆ ಹೇಳಬೇಕಿತ್ತು, ಬಟ್ ಈಗಲೇ ಹೇಳ್ತೀನಿ. ಅವ್ರು ಹೇಳ್ತಾರೆ, ಮುಸಲ್ಮಾನ್ ಕ್ರೂರಿ ಆದರೆ ಹಿಂದೂ ನೀಚ ಅಂತಾರೆ. ಜೀರ್ಣಿಸ್ಕೊಳ್ಳೋದು ಬಹಳ ಕಷ್ಟ. ಆದರೆ ಇಪ್ಪತ್ತು ವರ್ಷಗಳಲ್ಲಿ ಬಾಬಾ ಸಾಹೇಬರಿಗೆ ನಮ್ಮ ನೀಚತನ ತೋರಿಸ್ಬಿಟ್ವಿ ನಾವು. ಅದಕ್ಕೆ ಬಾಬಾ ಸಾಹೇಬರು ಹಂಗೆ ಹೇಳಬೇಕಾದಂಥ ಪರಿಸ್ಥಿತಿ ಬಂತು. ಅವರೊಂದು ಮಾತು ಏನು ಹೇಳ್ತಾರೆ ಅಂತಂದ್ರೆ, ಮಧ್ಯ ಭಾರತದಲ್ಲಿ ಬಲಾಯಿಗಳು ಅಂತ ಒಂದು ಜನಾಂಗ ಇದ್ರಂತೆ. ಆ ಬಲಾಯಿ ಅನ್ನುವಂಥ ಜನಾಂಗಕ್ಕೆ ಅಲ್ಲಿನ ಮೇಲ್ವರ್ಗದವರು, ಆ ಆ ಜನರು ಎಲ್ಲಿದ್ರು ಆ ಸುತ್ತು ಇದ್ದು ಮೇಲ್ವರ್ಗದವರು ಕೂರಿಸ್ಕೊಳ್ಳೋ ಒಂದು ಕಂಡೀಷನ್ ಹಾಕಿದ್ರಂತೆ. ಇನ್ಮುಂದೆ ನೀವು ಝರಿ ಇರುವಂತ ಬಟ್ಟೆಯ ಪೇಟವನ್ನು ಧರಿಸುವಂತಿಲ್ಲ, ಮೇಲ್ವರ್ಗದವರು ಮಾತ್ರ ಧರಿಸುವುದು. ಎರಡನೇದು, ನೀವು ಪ್ರತಿಫಲವಿಲ್ಲದೆ ನಮ್ಮ ಸೇವೆ ಮಾಡಬೇಕು. ಮೂರನೇದು, ಹೆಣ್ಣು ಮಕ್ಕಳು ಅಲಂಕಾರದ ಕುಪ್ಪಸಗಳನ್ನು ಧರಿಸುವಂತಿಲ್ಲ, ಕಂಡೀಷನ್. ನಾಲ್ಕನೇದು, ಅವರು ನೀವು ಈ ಥರದ ಅನೇಕ ಕಂಡೀಷನ್ಗಳನ್ನು ಹಾಕಿದ್ರು. ಈ ಕಂಡೀಷನ್ಸ್ಗಳಿಗೆ ಅವ್ರು ಒಪ್ಕೊಳ್ಳಲ್ಲ ಅಂತ ಹೇಳಿದಾಗ ಊರಿಂದ ಓಡಿಸಿದ್ರು ಬಲಾಯಿಗಳನ್ನ. ಓಡಿಸಿದ ನಂತರ ಇವ್ರು ಏನ್ ಮಾಡಿದ್ರು, ಎಲ್ಲೆಲ್ಲೋ ಹೋಗಿ ಸೆಟ್ಲ್ ಆದ್ರಲ್ಲ, ಅವ್ರು ಎಲ್ಲೆಲ್ಲಿ ಸೆಟ್ಲ್ ಆದ್ರೋ ಅಲ್ಲೆಲ್ಲರೂ ಕೂಡ ಅಲ್ಲಿನ ಜನ ಹೇಳಿದ್ರು, ನೀವು ಇಲ್ಲಿ ಉಳ್ಕೊಳ್ಬೋದು, ಸಾರ್ವಜನಿಕವಾದ ನೀರನ್ನು ಕುಡಿಯುವಂತಿಲ್ಲ, ನೀವು ಸಾರ್ವಜನಿಕ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ಕಳಿಸುವಂತಿಲ್ಲ. ಅವರು ಪರ್ಮನೆಂಟ್ಲಿ ಹೋದ ಕಡೆಯಲ್ಲೂ ಅಸ್ಪೃಶ್ಯರಾಗಿ ಉಳ್ಕೊಂಡ್ರು. ಒಂದು ಕಡೆ ಬಾಬಾ ಸಾಹೇಬರು ಉಲ್ಲೇಖ ಮಾಡ್ತಾರೆ, ಊರಿನ ಹೆಸರು ಮರ್ತಿದ್ದೀನಿ ನಾನು, ಅಲ್ಲಿ ಬಾಬಾ ಸಾಹೇಬ್ರು ಹೇಳ್ತಾರೆ, ಆ ಊರಿನಲ್ಲಿ ಅಸ್ಪೃಶ್ಯರದೊಂದು ಔತಣಕೂಟ ನಡೆದಿತ್ತು, ಎಲ್ಲ ಅಸ್ಪೃಶ್ಯರು ಸೇರಿ ಊಟ ಮಾಡ್ತಿದ್ರು. ಇದ್ದಕ್ಕಿದ್ದಂತೆ ಮೇಲ್ವರ್ಗದವರು ದೊಣ್ಣೆ ತಗೊಂಡ್ ಬಂದು ಎಲ್ರಿಗೂ ಸರಿಯಾಗಿ ಬಾರಿಸಿದ್ರು. ಯಾಕೆ ಬಾರಿಸಿದ್ರು ಅಂತಂದ್ರೆ ಆ ಊಟದಲ್ಲಿ ತುಪ್ಪ ಹಾಕಲಾಗಿತ್ತು ಅಂತ. ತುಪ್ಪ ತಿನ್ನೋದು ಮೇಲ್ವರ್ಗದವರ ಅಧಿಕಾರ, ನೀವ್ ಹೆಂಗ್ ತಿಂದ್ರಿ ಅಂತ ಕೋಪ ಅಂತ. ಅಂದ್ರೆ ಈ ಮಾನಸಿಕ ಸ್ಥಿತಿ ಇತ್ತು. ನಾನು ಹೇಳೋದು ಇವತ್ತು ನಮ್ಗೆ ಅನ್ನಿಸ್ಬೋದು, ಏ ಹಾಗೆಲ್ಲ ಇವತ್ತೇ ಇವತ್ತಿಲ್ಲ ಸರಿ, ಆದ್ರೆ ಇವತ್ತಿಲ್ಲದೆ ಇರೋದಕ್ಕೆ ರೀಸನ್ ಏನು ಗೊತ್ತಾ? ಬಾಬಾ ಸಾಹೇಬ್ರು ಇದ್ರು ಅಂತ. ನಾನು ಬಹಳ ಬಾರಿ ತುಂಬಾ ಭಾವುಕನಾಗಿ ಹೇಳ್ತೀನಿ ಅಂತ ನಿಮ್ಗೆ ಅನ್ನಿಸ್ಬೋದು. ಬಾಬಾ ಸಾಹೇಬ್ರ ಬಗ್ಗೆ ಹೇಳುವಾಗ ನನ್ಗೆ ಏನ್ ಅನ್ಸುತ್ತೆ, ಬರೀ ದಲಿತರು ಅಷ್ಟೇ ಅಲ್ಲ, ಅಸ್ಪೃಶ್ಯರಷ್ಟೇ ಅಲ್ಲ, ಇಡೀ ಹಿಂದೂ ಸಮಾಜವನ್ನ ಗೌರವದಿಂದ ಕಾಣುವಂತ ಪ್ರತಿಯೊಬ್ಬನೂ ಕೂಡ ಬಾಬಾ ಸಾಹೇಬರನ್ನ ಗೌರವಿಸಬೇಕು. ಯಾಕೆ ಅಂತಂದ್ರೆ ಈ ಕಳಂಕದಿಂದ ನಮ್ಮನ್ನು ಪಾರು ಮಾಡಿದ ಅಂತ. ಇವತ್ ನಾವ್ ಇದನ್ನ ಮಾತಾಡ್ಬೇಕಾದ್ರೆ ನಮ್ಮಲ್ಲಿ ಅನೇಕರು ಏನ್ ಏನ್ ಅನ್ಕೊಳ್ತೀವಿ, ಏ ಇವತ್ತಿಲ್ಲ ಬಿಡಪ್ಪ, ಒಂದ್ ಕಾಲದಲ್ಲಿತ್ತು, ಕರೆಕ್ಟ್ ತಾನೇ? ಆ ಒಂದ್ ಕಾಲದಲ್ಲಿ ಇದ್ದಿದ್ದು ಇವತ್ತೂ ಇರ್ತಿತ್ತು. ಮುಂದೆ ಯಾವನೋ ಒಬ್ಬ Chakravarthy Sulibele ಒಂದು ಐವತ್ತು ನೂರು ವರ್ಷದ ನಂತರ ನಮ್ಮನ್ನು ಗುರಿಯಾಗಿ ಇಟ್ಕೊಂಡು ಹಿಂಗೆ ಬೈದಿರ್ತಿದ್ದ. ಆದ್ರೆ ಈಗ ನಮ್ಮನ್ನು ಬೈಯೋಂಗಿಲ್ಲ. ಯಾಕೆ ಬೈಯೋಂಗಿಲ್ಲ ಅಂದ್ರೆ ನಮ್ಮ ಕಾಲದಲ್ಲಿ ಇದನ್ನ ಸಾಕಷ್ಟು ಅವಾಯ್ಡ್ ಮಾಡಿದೀವಪ್ಪ, ಕೊನೆ ಪಕ್ಷ ನಾವ್ ಇದನ್ನ ಆಚರಣೆ ಮಾಡೋದಿಲ್ಲ ಅಂತ ಏನಾದ್ರೂ ಹೇಳ್ತೀವಿ ಅಂತಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬರು ಅಂತ ಆ ಕಾರಣಕ್ಕೆ ನಾನು ಹೇಳೋದು. ಈ ಕಾರಣಕ್ಕೆ ಬಾಬಾ ಸಾಹೇಬರು ಕೇಳ್ತಾರೆ, ಅಸ್ಪೃಶ್ಯರು ಅನ್ನೋ ಒಂದು ದೊಡ್ಡ ವರ್ಗಕ್ಕೆ ಪ್ರವೇಶ ನಿರಾಕರಿಸುವ ನಿಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಕೇಳುವ ಯೋಗ್ಯತೆ ಮತ್ತು ಅಧಿಕಾರ ಇದೆಯಾ?